ಯಾಕೋ ಈ 3 DCM ಆಸೆ ಬಿಟ್ಬಿಟ್ಟಂಗಿದ್ರು ಸರ್.
ಸದ್ಯಕ್ಕಿಲ್ಲ ಇಲ್ಲ ಅಂತ ಹೇಳೋಲ್ಲ, ಸದ್ಯಕ್ಕಿಲ್ಲ ನೋಡೋಣ ನಮಗೆ.
ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ ಸರ್, ಇಲ್ಲ ಅಂತ. ಹೈಕಮಾಂಡ್ ಅವ್ರು ಹೇಳ್ಬಿಟ್ಟಾರೆ ಸದ್ಯಕ್ಕೆ ಬೇಡ ಅಂತ.
ಈಗ ಸೂಕ್ತ ಅಲ್ಲ ಅಂತ ಹೇಳಿದಾರೆ. ಈಗ ಸೂಕ್ತ ಸಮಯ ಅಲ್ಲ, ಈಗ ವಿದ್ದಾಡೋದು ಸರಿ ಅಲ್ಲ ಅಂತ ಹೇಳಿದ್ದಾರೆ.
ನಿಮ್ಮ ಇವರು ಕೂಡ ಅದೇ ಹೇಳಿದ್ರು ಸರ್, ಫಲಿತಾಂಶ ನಿರೀಕ್ಷೆ ಮಾಡಕ್ಕಾಗಲ್ಲ ಕೊಡದೇ ಇದ್ರೆ ಅಂತ. ಆ ನಿಟ್ಟಲ್ಲಿ ನೀವೇನಾದ್ರೂ ಹೇಳಿದ್ರಿ ಸರ್ ಫಲಿತಾಂಶ ಸಿಗ?
ಆಗ್ಬೋದು, ಸ್ವಲ್ಪ ಮಟ್ಟಿಗೆ ಆಗ್ಬೋದು, ಆಗಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಅದು ಇಲ್ದನೂ ಮಾಡ್ಬೋದಲ್ಲ, ಅದು ಇಲ್ದನೂ ಮಾಡ್ಬೋದು. ಹಿಂದೆ ಯಾವುದೇ ಹುದ್ದೆ ಇಲ್ಲದೆ ಗೆದ್ದಿದ್ದೀವಿ, ಚುನಾವಣೆ MLA ಚುನಾವಣೆ ಗೆದ್ದಿದ್ದೀವಿ ಯಾವುದೇ ಹುದ್ದೆ ಇಲ್ಲ. ಸೊ ಅದು ಈಗ ಅವಶ್ಯಕತೆ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮುಂದೆ ನೋಡೋಣ ಯಾವಾಗ ಅದು ಅವಕಾಶ ಬಂದಾಗ.
ಯಾಕೋ ಈ 3 DCM ಆಸೆ ಬಿಟ್ಬಿಟ್ಟಂಗಿದ್ರು ಸರ್.
ಸದ್ಯಕ್ಕಿಲ್ಲ ಇಲ್ಲ ಅಂತ ಹೇಳೋಲ್ಲ, ಸದ್ಯಕ್ಕಿಲ್ಲ ನೋಡೋಣ ನಮಗೆ.
ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ ಸರ್, ಇಲ್ಲ ಅಂತ. ಹೈಕಮಾಂಡ್ ಅವ್ರು ಹೇಳ್ಬಿಟ್ಟಾರೆ ಸದ್ಯಕ್ಕೆ ಬೇಡ ಅಂತ.
ಈಗ ಸೂಕ್ತ ಅಲ್ಲ ಅಂತ ಹೇಳಿದಾರೆ. ಈಗ ಸೂಕ್ತ ಸಮಯ ಅಲ್ಲ, ಈಗ ವಿದ್ದಾಡೋದು ಸರಿ ಅಲ್ಲ ಅಂತ ಹೇಳಿದ್ದಾರೆ.
ನಿಮ್ಮ ಇವರು ಕೂಡ ಅದೇ ಹೇಳಿದ್ರು ಸರ್, ಫಲಿತಾಂಶ ನಿರೀಕ್ಷೆ ಮಾಡಕ್ಕಾಗಲ್ಲ ಕೊಡದೇ ಇದ್ರೆ ಅಂತ. ಆ ನಿಟ್ಟಲ್ಲಿ ನೀವೇನಾದ್ರೂ ಹೇಳಿದ್ರಿ ಸರ್ ಫಲಿತಾಂಶ ಸಿಗ?
ಆಗ್ಬೋದು, ಸ್ವಲ್ಪ ಮಟ್ಟಿಗೆ ಆಗ್ಬೋದು, ಆಗಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಅದು ಇಲ್ದನೂ ಮಾಡ್ಬೋದಲ್ಲ, ಅದು ಇಲ್ದನೂ ಮಾಡ್ಬೋದು. ಹಿಂದೆ ಯಾವುದೇ ಹುದ್ದೆ ಇಲ್ಲದೆ ಗೆದ್ದಿದ್ದೀವಿ, ಚುನಾವಣೆ MLA ಚುನಾವಣೆ ಗೆದ್ದಿದ್ದೀವಿ ಯಾವುದೇ ಹುದ್ದೆ ಇಲ್ಲ. ಸೊ ಅದು ಈಗ ಅವಶ್ಯಕತೆ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮುಂದೆ ನೋಡೋಣ ಯಾವಾಗ ಅದು ಅವಕಾಶ ಬಂದಾಗ.
ಯಾಕೋ ಈ 3 DCM ಆಸೆ ಬಿಟ್ಬಿಟ್ಟಂಗಿದ್ರು ಸರ್.
ಸದ್ಯಕ್ಕಿಲ್ಲ ಇಲ್ಲ ಅಂತ ಹೇಳೋಲ್ಲ, ಸದ್ಯಕ್ಕಿಲ್ಲ ನೋಡೋಣ ನಮಗೆ.
ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ ಸರ್, ಇಲ್ಲ ಅಂತ. ಹೈಕಮಾಂಡ್ ಅವ್ರು ಹೇಳ್ಬಿಟ್ಟಾರೆ ಸದ್ಯಕ್ಕೆ ಬೇಡ ಅಂತ.
ಈಗ ಸೂಕ್ತ ಅಲ್ಲ ಅಂತ ಹೇಳಿದಾರೆ. ಈಗ ಸೂಕ್ತ ಸಮಯ ಅಲ್ಲ, ಈಗ ವಿದ್ದಾಡೋದು ಸರಿ ಅಲ್ಲ ಅಂತ ಹೇಳಿದ್ದಾರೆ.
ನಿಮ್ಮ ಇವರು ಕೂಡ ಅದೇ ಹೇಳಿದ್ರು ಸರ್, ಫಲಿತಾಂಶ ನಿರೀಕ್ಷೆ ಮಾಡಕ್ಕಾಗಲ್ಲ ಕೊಡದೇ ಇದ್ರೆ ಅಂತ. ಆ ನಿಟ್ಟಲ್ಲಿ ನೀವೇನಾದ್ರೂ ಹೇಳಿದ್ರಿ ಸರ್ ಫಲಿತಾಂಶ ಸಿಗ?
ಆಗ್ಬೋದು, ಸ್ವಲ್ಪ ಮಟ್ಟಿಗೆ ಆಗ್ಬೋದು, ಆಗಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಅದು ಇಲ್ದನೂ ಮಾಡ್ಬೋದಲ್ಲ, ಅದು ಇಲ್ದನೂ ಮಾಡ್ಬೋದು. ಹಿಂದೆ ಯಾವುದೇ ಹುದ್ದೆ ಇಲ್ಲದೆ ಗೆದ್ದಿದ್ದೀವಿ, ಚುನಾವಣೆ MLA ಚುನಾವಣೆ ಗೆದ್ದಿದ್ದೀವಿ ಯಾವುದೇ ಹುದ್ದೆ ಇಲ್ಲ. ಸೊ ಅದು ಈಗ ಅವಶ್ಯಕತೆ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮುಂದೆ ನೋಡೋಣ ಯಾವಾಗ ಅದು ಅವಕಾಶ ಬಂದಾಗ.